ಗುರುಗಳೇ, ಒಂದ್ ಒಂದ್ ಪ್ರಶ್ನೆ. ಇವಾಗಿನ ಕಾಲದಲ್ಲಿ ಸ್ಟ್ರೆಸ್ ಜಾಸ್ತಿ ಇರತ್ತೆ, ಕೆಲ್ಸದ್ದಿರ್ಬೋದು, ಟ್ರಾಫಿಕ್ ಇರ್ಬೋದು, ಹಣಕಾಸಿಂದಿರ್ಬೋದು, ಅಥವಾ ಸಾವಿರಾರು ಟೆನ್ಷನ್ಗಳಿರುತ್ತೆ, ಸ್ಟ್ರೆಸ್ ಇರುತ್ತೆ. ಅದಕ್ಕೆ ಸಣ್ಣ ಪುಟ್ಟ ಜಗಳಗಳಾಗತ್ತೆ. ಅಂದ್ರೆ ಇದು ಜಾತಕನ ಪಕ್ಕಕ್ಕಿಟ್ಟು ನಾನ್ ಹೇಳ್ತಾ ಇರೋದು. ಅಂಥವ್ರಿಗೆ ಈ ಐಕ್ಯಮತ್ಯ ನೀವ್ ಹೇಳಿದ್ರಲ್ಲ, ಅದು ವರ್ಕ್ ಆಗತ್ತಾ ಗುರುಗಳೇ? ಅದ್ ಏನ್ ಮಾಡ್ಬೇಕು ಅಂತ ನಮ್ಗೆ ತಿಳಿಸ್ಕೊಡ್ತೀರಾ?
ನೋಡಿ, ಜಾತ ಅಂದ್ರೇನು? ಹುಟ್ಟು ಅಲ್ವಾ? ಜಾತಕ ಇದು ಬರೋದಿಲ್ಲಿಂದ ಬ್ರಹ್ಮನಿಂದ. ಕ ಅಂದ್ರೆ ಬ್ರಹ್ಮ. ಆ ಬ್ರಹ್ಮ ಹಣೆ ಬರವನ್ನು ಬರೆದು ಕಳಿಸಿರ್ತಾನೆ. ಇಂತಹ ವ್ಯಕ್ತಿಗೆ ಇಂಥದ್ದೇ ಹೆಣ್ಣು ಅಥವಾ ಈ ಹೆಣ್ಣಿಗೆ ಇವನೇ ಗಂಡು ಅಂತ ಬರೆದಿರ್ತಾನೆ. ಹಿಂದಿನ ಜನ್ಮದ ಜನ್ಮ ಜನ್ಮಾಂತರದ ದೋಷಗಳು ಯಾವುದಾದ್ರೂ ಇದ್ದರೆ ಆ ದೋಷಗಳೆಲ್ಲವೂ ಸಹಿತವಾಗಿ ಆ ಗಂಡು ಹೆಣ್ಣಿನಲ್ಲಿ ಬಂದು ಕೂತ್ಕೊಳ್ತದೆ. ಆ ಮದುವೆ ಆಗುವಂತಹ ಸಂದರ್ಭದಲ್ಲಿ ಅವು ಪರಸ್ಪರವಾಗಿ ವಿರುದ್ಧವಾಗಿರ್ತವೆ, ಆಯ್ತಾ? ಅದರಲ್ಲಿ ಐಕ್ಯಮತ್ಯವಾಯಿತು ಅಂದ್ರೆ ದಾಂಪತ್ಯ ಜೀವನ ಚೆನ್ನಾಗಿರ್ತದೆ. ಇಲ್ಲದಿದ್ದಲ್ಲಿ ಅದು ವಿಮುಖವಾಗುವಂತಹ ಸಾಧ್ಯತೆ ಇರ್ತದೆ. ವಿಮುಖ ಆಗದೇ ಇರಲಿ ಹೇಳುವಂತಹ ದೃಷ್ಟಿಯಿಂದ ಮಂಗಲ ಕಾರ್ಯವನ್ನು ಮಾಡುವಾಗ ಕೆಲವು ವಿಧಿ ನಿಷೇಧವನ್ನು ಹೇಳಿದ್ದಾರೆ. ಏನು ಹೇಳಿದ್ದಾರೆ ನೋಡಿ, ಇತ್ತೀಚಿನ ದಿನಮಾನದಲ್ಲಿ ಮದುವೆಗಿಂತಲೂ ಮುಂಚೆ ಗಂಡು ಹೆಣ್ಣನ್ನು ಒಟ್ಟಿಗೆ ಕೂಡಿಸಿ ಆರ್ತಕ್ಷತೆಯನ್ನು ಮಾಡ್ತಾರೆ. ಮದುವೆಗಿಂತಲೂ ತಾಳಿ ಕಟ್ಟುವುದಕ್ಕಿಂತಲೂ ಮುಂಚಿತವಾಗಿ, ಸಪ್ತಪದಿಯನ್ನು ತುಳಿಯುವುದಕ್ಕಿಂತಲೂ ಮುಂಚಿತವಾಗಿ ಗಂಡು ಹೆಣ್ಣನ್ನು ಒಂದೇ ಮಂಟಪದಲ್ಲಿ ಕೂಡಿಸಿದ್ರು ಹೇಳಿದ್ರೆ ಅಪರಾಧ ಅಲ್ವಾ? ಅದು ಎಲ್ಲರ ಸಮಕ್ಷಮದಲ್ಲಿ ಅವರು ಕೂಡಿಸ್ತಾರೆ ಅಂದ್ರೆ ಅಪರಾಧ ಅಲ್ವಾ? ಅದು ಇಂದಿನ ದಿನಮಾನದಲ್ಲಿ ವೈಮನಸ್ಸಕ್ಕೆ ಕಾರಣ ಆಗ್ತಾ ಇದೆ, ಮೊದಲನೇದು. ಇನ್ನು ಎರಡನೇದು, ಜಾತಕವನ್ನು ವಿಮರ್ಶೆ ಮಾಡುವಂತಹ ವಿಚಾರದಲ್ಲಿ ಸರಿಯಾಗಿ ಜಾತಕವನ್ನು ವಿಮರ್ಶೆ ಮಾಡಿದರೆ ಏನೂ ತೊಂದರೆ ಇಲ್ಲ. ಮುಳ್ಳಿನ್ನು ಮುಳ್ಳಲ್ಲೇ ತೆಗಿಬೇಕಾಗಿರ್ತಕ್ಕಂತಹದ್ದು. ಒಂದು ಕುಟುಂಬದ ಹೆಣ್ಣು ಮತ್ತೊಂದು ಕುಟುಂಬದ ಗಂಡಿಗೆ ಹೊಂದಾಣಿಕೆ ಮಾಡುವಂತಹ ಸಂದರ್ಭದಲ್ಲಿ, ಅವರನ್ನು ಅಭಿಮುಖವಾಗಿ ತರಬೇಕಂತ ಬೇಕಾಂತಹ ಸಂದರ್ಭದಲ್ಲಿ ದೋಷಾದಿಗಳು ಸಾಕಷ್ಟು ಬಂದು ಕೂತ್ಕೊಳ್ತಾರೆ, ವಿಘ್ನಗಳು. ಆ ವಿಘ್ನಗಳನ್ನು ದೂರ ಮಾಡುವುದಕ್ಕೆ ಪರಿಹಾರವನ್ನು ಮಾಡಿಕೊಂಡು ಮಾಡಿದರೆ ಅದರಿಂದ ಸುಕ್ಷೇಮ. ಇಲ್ಲದಿದ್ದಲ್ಲಿ ಒಂದು ದಿವಸವೂ ಗಂಡು ಹೆಣ್ಣು ಒಟ್ಟಿಗೆ ಬಾಳಲಿಕ್ಕೆ ಕೊಡೋದಿಲ್ಲ, ಬಾಳು ಬಂಗಾರವಾಗೋದಿಲ್ಲ. ಆಗ ಬಾಳೇನಾಗ್ತದೆ? ಮಲಿನವಾಗಿ ಹೋಗ್ತದೆ. ಆದ್ದರಿಂದ ಜೀವನದಲ್ಲಿ ಸಾಕಷ್ಟು ಎಡವುತ್ತಾ ಇರತಕ್ಕಂಥದ್ದು ತಂದೆ ತಾಯಿಗಳು. ಮೊದಲನೇದಾಗಿ ವಿವಾಹಕ್ಕೂ ಪೂರ್ವದಲ್ಲಿ ಆರತಾಕ್ಷತೆಯನ್ನ ಅಥವಾ ಒಂದೇ ಮಂಟಪದಲ್ಲಿ ಕುಳಿತು ಮದುವೆ ಮಾಡುವಂತಹ ಪದ್ಧತಿಯನ್ನು ಬಿಡಬೇಕು. ಜೊತೆಯಲ್ಲಿ ಮದುವೆ ಮಾಡುವಂತಹ ಸಂದರ್ಭದಲ್ಲಿ ಮಂಗಲ ಸೂಕ್ತವನ್ನು ಹೇಳಿಸ್ಬೇಕು. ಎಷ್ಟು ಜನ ಹೇಳಿಸ್ತಾರೆ ಹೇಳಿ? ಮದುವೆ ಪುರೋಹಿತರು ಎರಡು ಜನ ಬರ್ತೇನೆ ಅಂದ್ರೆ ಜಾಸ್ತಿ ಆಯಿತು ಖರ್ಚು ಅಂತ ಹೇಳ್ತಾರೆ. ಒಬ್ಬರು ಬಂದ್ರೆ ಸಾಕು ಅಂತ ಹೇಳ್ತಾರೆ. ಒಬ್ಬರ ಒಂದು ಮಂಗಲ ಸೂಕ್ತವನ್ನು ಹೇಳ್ತಾರೆಯಾ? ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಮದುವೆಯನ್ನು ಮುಗಿಸಿ ಹೋಗ್ತಾರೆ. ಆದ್ದರಿಂದ ಮಂಗಲ ಸೂಕ್ತವನ್ನು ಹೇಳಿಸಬೇಕು. ನೋಡಿ, ಹಿಂದಿನವರೆಲ್ಲ ಎಷ್ಟು ಸುಖದಿಂದ ಬಾಳಿದ್ರು ಅಂತ. ಹಾಗಂತ ಅವರಿಗೆ ಜಾತಕದಲ್ಲಿ ದೋಷ ಇಲ್ವಾ? ಈಗ ತೆಗೆದು ನೋಡಿದ್ರೆ ಈ ಬ್ರಹ್ಮಾಂಡದಂತಹ ದೋಷ ಇದೆ ಅವ್ರ ಜಾತಕದಲ್ಲಿ. ಆದ್ರೆ ಬಾಳಿದ್ರು. ಯಾಕೆ ಬಾಳಿದ್ರು? ಅವರು ಹಿಂದಿನ ಕಾಲದಲ್ಲಿ ಮದುವೆಯಾದ ಮೇಲೆ ಆರ್ತಾಕ್ಷತೆ, ಮದುವೆಗಿಂತ ಮುಂಚೆ ಮಾಡುವುದಿಲ್ಲಾಗಿತ್ತು. ಎರಡನೇದಾಗಿ, ಮಂಗಲ ಸೂಕ್ತವನ್ನು ಪಠನ ಮಾಡುವುದಕ್ಕೆ ಎಂಟು ಜನ ಬ್ರಾಹ್ಮಣರಿಗೆ ಆಹ್ವಾನವನ್ನು ಕೊಡ್ತಿದ್ರು. ಆದ್ದರಿಂದ ಇದನ್ನು ನಾವು ಮೊದಲು ನಿಲ್ಲಿಸಬೇಕಾಗಿದ್ದು ಯಾವುದನ್ನ ಅಂತಂದ್ರೆ, ಗಂಡು ಹೆಣ್ಣನ್ನ ಮೊದಲನೇ ದಿವಸ ವಿವಾಹ ಮಂಟಪದಲ್ಲಿ ಕೂಡಿಸಕೂಡದು. ವಿವಾಹ ಮಂಟಪದಲ್ಲಿ ವಿವಾಹ ಆದ ನಂತರವೇ ಮಂತ್ರಾಕ್ಷತೆ, ಆರತಾಕ್ಷತೆ ಇತ್ಯಾದಿಗಳನ್ನು ಮಾಡಬೇಕು. ಆ ಪದ್ಧತಿ ಯಾವಾಗ ಹಿಂದಿನ ಪದ್ಧತಿ ಜಾರಿಗೆ ಬರ್ತದೆಯೋ ಅಲ್ಲಿಂದ ದಂಪತಿಗಳು ಸರಿಯಾಗಿರ್ತಾರೆ. ಇಲ್ಲದಿದ್ದಲ್ಲಿ ಇದೇ ಮುಂದುವರೆದುಕೊಂಡು ಹೋಗ್ತದೆ.